ನಮಸ್ತೆ, welcome to Kiro's YouTube channel.
ಸ್ನೇಹಿತರೆ ನಮಸ್ಕಾರ. ನಾನು ಈ ಇವತ್ತು ನಿಮ್ಮ ಜೊತೆ ಸನ್ಸ್ಟ್ರೋಕ್ ಬಗ್ಗೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಸನ್ಸ್ಟ್ರೋಕ್ ಅನ್ನೋದು ಈ ಟೈಮಲ್ಲಿ ಅಂದರೆ ಬೇಸಿಗೆ ಟೈಮಲ್ಲಿ ಹೆಚ್ಚಾಗಿ ಕಂಡುಬರುವಂಥ ಒಂದು ದೊಡ್ಡ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಸನ್ಸ್ಟ್ರೋಕ್ನ ಹೀಟ್ ಸ್ಟ್ರೋಕ್ ಅಂತಲೂ ಕರೀತಾರೆ. ಕನ್ನಡದಲ್ಲಿ ಶಾಖಾಘಾತ ಅಥವಾ ಸೂರ್ಯನ ಹೊಡೆತ ಅಂತ ಕರೀತಾರೆ. ನೀವು ಈ ಬೇಸಿಗೆಗಾಲದಲ್ಲಿ ಟಿ ವಿನ ನೋಡಿರ್ಬೋದು, ಲೈಕ್ ಬಿಸಿಲಿನ ತಾಪಕ್ಕೆ ಮೂವತ್ತು ಜನ ಸತ್ರು, ಐವತ್ತು ಜನ ಸತ್ರು ಅಂತ. ಯಾಕೆ ಹಿಂಗಾಗುತ್ತೆ? ಯಾಕಂದ್ರೆ ಅವರ ಬಾಡಿ ಟೆಂಪರೇಚರು ನೂರ ನಾಲ್ಕು ಡಿಗ್ರಿ ಫ್ಯಾರನ್ ಹೀಟ್ ಅಥವಾ ಅದಕ್ಕಿಂತ ಜಾಸ್ತಿ ಇದ್ದು ಅವ್ರಿಗೆ ಯಾವುದೇ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಸಿಗದೇ ಇದ್ದಾಗ ಖಂಡಿತ ಅವರು ಸಾವನ್ನಪ್ತಾರೆ. ಇದಕ್ಕೆ ಮೇಯ್ನ್ ಆಗಿ ಮಕ್ಕಳು ಮತ್ತೆ ವಯಸ್ಸಾದವರು ಬಲಿಯಾಗ್ತಾ ಇದ್ದಾರೆ. ಮತ್ತೆ ಏನ್ ಕಾರಣ ಇರ್ಬೋದು? ನನ್ಗೀಗ್ಲೂ ನೆನಪಿದೆ ಸ್ನೇಹಿತರೆ, ನನ್ನವ್ವ ನಾನು ಬೇಸಿಗೆ ರಜಕ್ಕೆ ಊರ್ಗ್ ಹೋದಾಗ ಮಧ್ಯಾಹ್ನ ಆಟ ಆಡೋಕ್ ಹೋದಾಗ ಇಷ್ಟೊತ್ತಲ್ಲಿ ಮಕ್ಳು ಆಟ ಆಡಬಾರ್ದು, ಮಲಗಬೇಕು ಅಂತ ಹೇಳ್ತಿದ್ರು. ಯಾಕಂದ್ರೆ ಆ ಬಿಸಿಲಿನ ತಾಪ one of the most causes, ಅದು ಮುಖ್ಯವಾದ ಕಾರಣ ಆಗುತ್ತೆ ಈ ಸನ್ಸ್ಟ್ರೋಕ್ಗೆ. ಓಕೆ, ಮತ್ತೆ ನಮ್ಮ ಬಾಡಿ ಹೀಟು, ನಮ್ಮ ಬಾಡಿ ಕಂಡೀಷನ್ನು ಕೂಡ ಕಾರಣ ಆಗುತ್ತೆ. ನಾವು ನಡೆಸುವಂಥ ಪ್ರತಿದಿನದ ಲೈಫ್ ಸ್ಟೈಲ್ ಇರ್ಬೋದು, ಓಕೆ, ಮತ್ತೆ ವರ್ಕಿಂಗ್ ಕಂಡೀಷನ್ ಇರ್ಬೋದು, ಅದು ಮೆಂಟಲ್ ಪ್ರೆಷರ್ ವರ್ಕಿಂಗ್ ಆಗಿರ್ಬೋದು ಅಥವಾ ಫಿಸಿಕಲ್ ಪ್ರೆಷರ್ ವರ್ಕಿಂಗ್ ಆಗಿರ್ಬೋದು. ಓಕೆ, ಮತ್ತೆ ನಮ್ಮ ಆಹಾರ ಪದ್ಧತಿಗಳು ಇದಕ್ಕೆ ಪ್ರಮುಖ ಕಾರಣ ಆಗಿರುತ್ತೆ. ಹಾಗಿದ್ರೆ ಏನು ಲಕ್ಷಣಗಳು ಈ ಸನ್ಸ್ಟ್ರೋಕ್ದು ಅಂತ ಅಂದಾಗ, ಫೀವರ್, ನಾನು ಆಗ್ಲೇ ಹೇಳಿದ್ನಲ್ಲ, ಟೆಂಪರೇಚರು ಒನ್ not four ಅಥವಾ ಅದಕ್ಕಿಂತ ಜಾಸ್ತಿ ಇದ್ದಾಗ, ಮತ್ತೆ ಅಂತಹ ಪೇಷಂಟು ಯಾವುದೇ ಕಾರಣಕ್ಕೂ ಬೆವರಲ್ಲ. ನಿಮ್ಗೆ ಗೊತ್ತಿರ್ಬೋದು, ಇದು ಸಣ್ಣ ಅದು ಒಂದು ಗುಟ್ಟು, ಲೈಕ್ ಜ್ವರ, ಓಕೆ ಬೆವರ್ತಾ ಇದ್ದಾರೆ ಅಂತ ಅಂದ್ರೆ ಅವ್ರಿಗೆ ಜ್ವರ ಹೋಗಿದೆ ಅಂತ. ಬಟ್ ಈ ಕಂಡೀಷನ್ ಅಲ್ಲಿ ಅದು ಆಗೋದಿಲ್ಲ. ಮಕ್ಕಳಲ್ಲಿ ಸಾಮಾನ್ಯವಾಗಿ ಬೇದಿ ಮತ್ತೆ ವಾಂತಿ ಜಾಸ್ತಿ ಇರುತ್ತೆ. ಆದ್ರೆ ಇಲ್ಲಿ ನಾನು ಒಂದು ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದೀನಿ. ಇದನ್ನ ನೀವು ಯಾವುದೇ ರೀತಿ ವೈರಲ್ ಇನ್ಫೆಕ್ಷನ್ ಅಂತ ಕನ್ಸಿಡರ್ ಮಾಡೋದು ಅಥವಾ ವೈರಲ್ ಇನ್ಫೆಕ್ಷನ್ ಅಲ್ಲ ಇದು ಸನ್ಸ್ಟ್ರೋಕೆ ಅಂತ ಕನ್ಸಿಡರ್ ನೀವು ದಯವಿಟ್ಟು ಮಾಡಕ್ ಹೋಗ್ಬೇಡಿ ಮಕ್ಕಳಲ್ಲಿ. ಓಕೆ, ಅದನ್ನ ಚೆಕ್ ಮಾಡ್ಕೊಳ್ರಿ ಪೀಡಿಯಾಟ್ರಿಷಿಯನ್ ಹತ್ರ. ಇಂಥ ಒಂದು ವ್ಯಕ್ತಿಗಳಿಗೆ ತಲೆಬಾಧೆ ಇರ್ಬೋದು, ತಲೆನೋವಿರ್ಬೋದು, ತಲೆ ಸುತ್ತೋದು ಹೆಚ್ಚಾಗಿ ಕಂಡುಬರ್ತದೆ. ಹಾಗಿದ್ರೆ ಇದನ್ನ ಹೆಂಗೆ ನಾವು ಅವಾಯ್ಡ್ ಮಾಡ್ಬೋದು, ಈ ಒಂದು ಸಮಸ್ಯೆನ ಯಾವ ರೀತಿ ಅವಾಯ್ಡ್ ಮಾಡ್ಬೋದು ಅಂತ ಅಂದ್ರೆ, ಮೊದಲು ನಾವು ಯಾವಾಗ್ಲೂ ನಮ್ಮ ದೇಹದ ಟೆಂಪರೇಚರ್ನ ನಾರ್ಮಲ್ ಆಗಿ ಇಟ್ಕೊಳ್ಬೇಕು. ಓಕೆ, ಓಡಾಡುವಾಗ ಏನಾದರೂ ತಲೆ ಮೇಲೆ ಹಾಕೊಂಡು ಓಡಾಡ್ರಿ ಬಿಸಿಲಲ್ಲಿ, ಇಲ್ಲ ಅಂದರೆ ಛತ್ರಿನಾದರೂ ಇಟ್ಕೊಳ್ರಿ. ಓಕೆ, ಚೆನ್ನಾಗಿ ನೀರು ಕುಡೀರಿ. ಅದ್ರ ಜೊತೆಗೆ ನಮ್ಮ ಬಾಡಿ ಡಿಹೈಡ್ರೇಟ್ ಆಗಬಾರ್ದು. Okay, energy drinks energy drinks ಅಂದರೆ ಇಲ್ಲಿ ನಾನು ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ ಫ್ಲೇವರ್ ಹಾಕೋ ಹಾಕಿರುವಂತಹ ಎನರ್ಜಿ ಡ್ರಿಂಕ್ಸ್ ಬಗ್ಗೆ ಮಾತಾಡ್ತಿಲ್ಲ. ಈ ಬೇಸಿಗೆಯಲ್ಲಿ ಒಳ್ಳೊಳ್ಳೆ ಹಣ್ಣುಗಳು ಸಿಗುತ್ತೆ, ಆ ಹಣ್ಣುಗಳನ್ನ ತಿನ್ನಿ ಮತ್ತೆ ಅವ್ರ ಜ್ಯೂಸ್ ಮಾಡಿಕೊಂಡು ಕುಡ್ಕೊಳ್ರಿ. ಓಕೆ, ಮತ್ತೆ ಇದ್ರ ಜೊತೆಗೆ ನೀವು ಮಜ್ಜಿಗೆ, ದಿನಾ ಮಜ್ಜಿಗೆನ ಕುಡಿತಾ ಇರಿ. ನನ್ನ ತಾತ ಯಾವಾಗ್ಲೂ ಮಜ್ಜಿಗೆ ಜೊತೆ ರಾಗಿ ಮುದ್ದೆನ ಕಲಸಿ ತಿಂತಿದ್ರು. ಓಕೆ, ಅಂದ್ರೆ ಅದು ಇಂಥ ಟೈಮಲ್ಲಿ ಹೀಟ್ನ ರೆಡ್ಯೂಸ್ ಮಾಡುತ್ತೆ ಅಂತ. So ragi is one of the best choice ಅಂತಾನೆ ಹೇಳ್ಬೋದು ಬಾಡಿ ತಂಪಾಗಿರೋದಕ್ಕೆ. ರಾಗಿ ಮುದ್ದೆ, ರಾಗಿ ಅಂಬ್ಲಿ ಈ ಥರ ಏನಾದರೂ ಮಾಡಿಕೊಂಡು ನೀವು ತಿನ್ಬೋದು ಅಥವಾ ಕುಡಿಬೋದು. ಓಕೆ, ಇದ್ರ ಜೊತೆಗೆ ನಿಂಬೆಹಣ್ಣಿನ ಜ್ಯೂಸ್ ಇರ್ಬೋದು, ಸೌತೆಕಾಯಿ ಇದೆಲ್ಲ ಹೆಚ್ಚಾಗಿ ತಗೊಳ್ಳಿ. ಜೊತೆಗೆ ಪುದೀನ ಸೊಪ್ಪನ್ನ ಸ್ವಲ್ಪ ಯಾವುದಾದ್ರೂ ಜ್ಯೂಸಲ್ಲಿ ನಿಮಗೆ ಆ ಫ್ಲೇವರ್ ಯಾವ ಜ್ಯೂಸಲ್ಲಿ ಇಷ್ಟ ಆಗುತ್ತೆ ಆ ಜ್ಯೂಸ್ಗಳಲ್ಲಿ ಹಾಕೊಂಡು ಕುಡೀರಿ. ಆ ಪುದೀನ ಒಂದು ಬಾಡಿನ ತಂಪಗಿಡಕ್ಕೆ ಹೆಲ್ಪ್ ಮಾಡುತ್ತೆ. ಕಾಫಿ ಟೀನ ಆದಷ್ಟು ಅವಾಯ್ಡ್ ಮಾಡಿ. ತರಕಾರಿ ಸೊಪ್ಪನ್ನ ಹೆಚ್ಚಾಗಿ ಬಳಸಿ. ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು ಇದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ. ಮತ್ತು ಇದ್ರ ಜೊತೆಗೆ ನೀವು ಹೆಸರು ಬೇಳೆನ ನಿಮ್ಮ ಆಹಾರದಲ್ಲಿ ಬಳಸ್ಕೋಬೋದು. ಕಿಚಡಿಯಾಗಿ ಅಥವಾ ಪಾಯಸ ಆಗಿ ಕೂಡ ನೀವು ಉಪಯೋಗಿಸ್ಬೋದು. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಕಡಿಮೆ ಮಾಡಿ, ಮಟನ್ ಚಿಕನ್ ಸ್ವಲ್ಪ ಅವಾಯ್ಡ್ ಮಾಡಿ ಅಷ್ಟೇ. ಅಂದರೆ ನಿಮ್ಮ ಆಹಾರ ಪದ್ಧತಿನೇ ನಾನು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ಈ ಬೇಸಿಗೆಗೆ ಯಾವುದು ನಿಮ್ಮ ದೇಹಕ್ಕೆ ಉಷ್ಣಾಂಶ ಜಾಸ್ತಿ ಮಾಡುತ್ತೆ ಅಂಥವುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ಎಲ್ಲ ಪ್ರತಿಯೊಬ್ಬ ಮನುಷ್ಯನ ದೇಹದ ಉಷ್ಣಾಂಶ ಬೇರೆ ಬೇರೆ ಇರುತ್ತೆ. ಕೆಲವರು ಬೇಗ ಹೀಟ್ ಇರುತ್ತೆ, ಕೆಲವ್ರಿಗೆ ಕೋಲ್ಡ್ ಥರ ಇರುತ್ತೆ. ಸೊ ನಿಮ್ಮ ಬಾಡಿನ ನೋಡಿಕೊಂಡು ನೀವು ದಯವಿಟ್ಟು ಆಹಾರ ಪದ್ಧತಿನ ಅಳವಡಿಸ್ಕೊಳ್ರಿ. ಅದ್ರ ಜೊತೆಗೆ ಕೂಲ್ ಬ್ಯಾಗ್ ಬರುತ್ತೆ. ಕೂಲ್ ಬ್ಯಾಗು ಅದಕ್ಕೆ ಐ ನೀವು ಐಸ್ ಹಾಕಿಟ್ರೆ ಅದು ಕೂಲಾಗಿರುತ್ತೆ. ಇಲ್ಲಾಂದರೆ ನಿಮಗೆ ಸುಡ ನೀರಿಟ್ಟರೆ ಅದು ಹಾಟ್ ಆಗಿರುತ್ತೆ. ಅದು ಕೂಲ್ ಬ್ಯಾಗು. ನಿಮಗೆ ಹೊರ್ಗಡೆಯಿಂದ ಬಂದ ತಕ್ಷಣ ತಲೆನೋವು, ತಲೆ ಬಾದಿ, ತಲೆ ಎಲ್ಲ ತಿರುಗ್ತಾ ಇದೆ ಆ ಥರ ಅಂತ ಅಂದಾಗ ನೀವು ಈ ಕೂಲ್ ಬ್ಯಾಗ್ನ ಒಂದಷ್ಟು ಐಸ್ ಕ್ಯೂಬ್ಸ್ನ ಅದರೊಳಗಡೆ ಹಾಕಿ ನೀವು ತಲೆ ಹತ್ರ, ಹಣೆ ಹತ್ರ ಇಟ್ಕೊಂಡಾಗ ಅದು ಸ್ವಲ್ಪ ಮಟ್ಟಿಗೆ ಖಂಡಿತವಾಗ್ಲೂ ಗುಣ ಆಗುತ್ತೆ. ಇದನ್ನ ನಾನು ಈಗ ರೀಸೆಂಟಾಗಿ ತರಿಸಿದ್ದೀನಿ, ಅದು ತುಂಬ ಹೆಲ್ಪ್ ಆಗಿದೆ ನನಗೆ. ಇದನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ ಇದ್ರ ಲಿಂಕ್ದು, ಖಂಡಿತ ಅದನ್ನ ಚೆಕ್ ಮಾಡ್ಕೊಳ್ಳಿ ಒಂದ್ಸಾರಿ. ನಿಮಗೆ ನೆಸೆಸರಿ ಇದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಲೈಕ್ ಟೈಟ್ ಬಟ್ಟೆಗಳನ್ನ ಅವಾಯ್ಡ್ ಮಾಡ್ಕೊಳ್ಳಿ, ಆದಷ್ಟು ಅವಾಯ್ಡ್ ಮಾಡಿ. ಕಾಟನ್ನು, ಖಾದಿ ಈ ಥರ ಸ್ವಲ್ಪ ಬೇಸಿಗೆ ಮುಗಿಯೋವರೆಗೂ ಯೂಸ್ ಮಾಡ್ಕೊಳ್ಳಿ.
ಮತ್ತು ಈ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ, ಕೆಲವರು ಬೇಸಿಗೆ ಬಂದಿದೆ, ಓಕೆ ಬಾಡಿ ಉಷ್ಣಾಂಶ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಚೆನ್ನಾಗಿ ತಣ್ಣೀರಲ್ಲಿ ಸ್ನಾನ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ, ಅದು ಬಾಡಿಗೆ ಬೇರೆ ಥರನೇ ಎಫೆಕ್ಟ್ ಮಾಡುತ್ತೆ ಟೆಂಪರೇಚರು. ಅದ್ರ ಬದಲಾಗಿ ನೀವು ವಾಮ್ ವಾಟರು ಅಂದರೆ ತವು ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡ್ಬೋದು. ತುಂಬ ತಣ್ಣೀರು, ತುಂಬ ಬಿಸಿನೀರನ್ನ ಆದಷ್ಟು ಅವಾಯ್ಡ್ ಮಾಡಿ. ಓಕೆ, ಈಗ ನಾವು ಯೂಶ್ವಲಿ ಸ್ಕಿನ್ಗೆ ಏನು ದೈಹಿಕವಾಗಿ ಡ್ರೈ ಆಗ್ತಾ ಇದೆ ಅಥವಾ ಸನ್ಬರ್ನ್ ಆಗುತ್ತೆ ಅಂತ ಎಷ್ಟೋ ಕಾಸ್ಟ್ಲಿ ಕ್ರೀಮ್ಗಳು, ಕಾಸ್ಮೆಟಿಕ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಇದೆಲ್ಲ ನಮಗೆ ಕಡಿಮೆಗೆ ಸಿಗುತ್ತೆ. ಆದಷ್ಟು ನೀವು ಇದನ್ನು ತಗೊಳ್ಳಿ. ಇದನ್ನು ಇವೆಲ್ಲ ಉಪಯೋಗಿಸೋದ್ರಿಂದ ನಿಮ್ಮ ಬಾಡಿ ಹೊರಗಡೆನೂ ಚೆನ್ನಾಗಿ ಕಾಣುತ್ತೆ, ಜೊತೆಗೆ ಬಾಡಿ ಒಳಗಡೆನೂ ಆರಾಮಾಗಿರುತ್ತೆ. ನಮ್ಮ ಬಾಡಿನ ನಾವು ಆದಷ್ಟು ಆರಾಮಾಗೇ ಇಟ್ಕೋಬೇಕು. ಬಾಡಿ ಒಳಗೂ ಖುಷಿಯಾಗಿದ್ರೆ, ಆರ್ಗನ್ಸ್ ಖುಷಿಯಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಆಯಿತು, ಇಷ್ಟೆಲ್ಲ ಹೇಳಿದ್ವಿ. ಈಗ ಕೆಲವು ಜನ ಇದನ್ನ ಮಾ ಅವಾಯ್ಡ್ ಮಾಡೋಕ್ಕಾಗ್ದೋ ಅಥವಾ ಮಾಡಿದ್ದೋ ಸನ್ಸ್ಟ್ರೋಕ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಏನು ಕೊಡಬೇಕು? ಮೊದಲನೇದಾಗಿ ಒದ್ದೆ ಬಟ್ಟೆನ ಹಾಕಿ, ಹಣೆ ಮೇಲೆ ಮತ್ತು ಕೈ ಕಾಲು ಅಲ್ಲೆಲ್ಲ ನೀವು ಒದ್ದೆ ಬಟ್ಟೆನ ಹಾಕಿ. ದಯವಿಟ್ಟು ಬಾಡಿ ಟೆಂಪರೇಚರ್ನ ಚೆಕ್ ಮಾಡಿ. ಬಾಡಿ ಟೆಂಪರೇಚರ್ನ ಚೆಕ್ ಮಾಡದೆ ಓ ಇದು ಸನ್ಸ್ಟ್ರೋಕ್ ಅಂತ ನೀವೇ ದಯವಿಟ್ಟು ನಿರ್ಧಾರ ಮಾಡ್ಕೋಬೇಡಿ. ಏನಾದರೂ ಪೇಷಂಟ್ ಕಾನ್ಷಿಯಸ್ ಇದ್ದರೆ ದಯವಿಟ್ಟು ನೀರನ್ನು ಕೊಡಿ. ಮನೇಲಿ ಯೂಶ್ವಲಿ ಇದ್ದೇ ಇರುತ್ತೆ ಜ್ವರದ ಮಾತ್ರೆ, ಒಂದಿನ ಕೊಟ್ಟು ಎಮರ್ಜೆನ್ಸಿಗೆ ದಯವಿಟ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ. ಇದೆಲ್ಲ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿರ್ತೀನಿ. ಆರೋಗ್ಯವೇ ಮಹಾಭಾಗ್ಯ. ಎಲ್ರಿಗೂ ಶುಭವಾಗಲಿ.